ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ stock market ಭಾಳ ಏರೈತಿ. ಏರಾಕ್ ಮೇನ್ ರೀಸನ್ ಏನಂತ ಇವತ್ತಿನ ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋನು. ನೋಡ್ಬೋದು ನೀವು, ನಿಫ್ಟಿ ಇವತ್ತು 1.32% ಏರೈತಿ. ಸೆನ್ಸೆಕ್ಸ್ ನೋಡ್ಬೋದು 1.40% ಏರೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು ನೀವು 2%ಕ್ಕಿಂತ ಹೆಚ್ಚಿರೈತಿ. ವೀಕ್ಷಕರೇ, ಇವತ್ತು ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನಂತಂದ್ರ ಹೋದ ವಾರನಾಗ FIs the buying ಭಾಳ ಬಂದೈತಿ. ನೀವು ಹೋದ ವಾರನಾಗ ಟೋಟಲ್ FIs buying ನೋಡ್ಬೋದ, 5,800 ಕೋಟಿಗಿಂತನೂ ಹೆಚ್ಚ ಬಾಯಿಂಗ್ ಮಾಡ್ಯಾರ FIs. ಇದು ಒಂದು ಪಾಸಿಟಿವ್ ಆಗ್ತೈತ್ರಿ. ಯಾಕಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ FIs ಭಾಳ ಸೆಲ್ಲಿಂಗ್ ಮಾಡತ್ತೀರ. ನಾನು ನಿಮಗೆ ಗುರ್ತೈತಿ 6 ತಿಂಗಳನ್ನ ಯಾವ ಥರ ನಮ್ಮ stock market ಬಿದ್ದಿತ್ತಂತ. ಬಟ್ ಈಗ FIs the ಸ್ವಲ್ಪ ಸ್ಲೋ, ಭಾಳ ಏನು ಸ್ಪೀಡ್ ಇಲ್ಲ ವೀಕ್ಷಕರೇ. ಮೊದಲು ನೋಡ್ರೆ 5,800 ಕೋಟಿ ಅದು ಒಂದ್ ಒಂದ್ ದಿನದ್ನಾಗ ಬಾಯಿಂಗ್ ಮಾಡ್ತೀರಾ. ಬಟ್ ಒಂದ್ ವಾರನಾಗ 5,800 ಕೋಟಿ ಬಾಯಿಂಗ್ ಬಂದಿದ್ದು ಇದು ಒಂದು ಪಾಸಿಟಿವ್ ಆತ. ಅಣ್ಣಾನ ಇವತ್ತಿನ ಈ ದಿನ ನಮ್ಮ stock market ಈ ಥರ ಏರಿತಂತ ನಾವು ಅನ್ಬೋದು. ವೀಕ್ಷಕರೇ, ಮತ್ತೊಂದು ರೀಸನ್ ಏನಂತಂದ್ರ ಈ ತಿಂಗಳದ ಲಾಸ್ಟ್ ಎಕ್ಸ್ಪೈರಿ ಐತ್ರಿ, ಇದು ಲಾಸ್ಟ್ ವೀಕ್ದ ಎಕ್ಸ್ಪೈರಿ ಐತಿ ಮಾರ್ಚ್ ಅದ. ಅದ ಕಾರಣ FIs the ಯಾವ್ಯಾವ ಶಾರ್ಟ್ ಪೊಸಿಷನ್ಗಳಿದ್ದುಲ್ಲ ರೀ, ಅವೆಲ್ಲ ಶಾರ್ಟ್ ಪೊಸಿಷನ್ಗಳನ್ನ ಕವರ್ ಮಾಡಿರವ್ರ. ಅಣ್ಣ ನಾನು ಇವತ್ತು ಮಾರ್ಕೆಟ್ ಒಮ್ಮೆ ಈ ತರ ಏರಿತಂತ ನಾವು ಅನ್ಬೋದು ಶಾರ್ಟ್ ಪೊಸಿಷನ್ ಕವರ್ ಮಾಡಿದ್ರಿಂದ. ಬಟ್ ಒಂದ್ ನೆಗೆಟಿವ್ ಪಾಯಿಂಟ್ ಏನಂತಂದ್ರೆ FIs the fresh buying ಕಿಂತನೂ short ಪೊಸಿಷನ್ಗಳು ಯಾವ್ಯಾವ ಇದ್ದು ಅವು ಕವರ್ ಮಾಡೋದ್ರಿಂದನ ಮಾರ್ಕೆಟ್ ಇರತೈತಿ. ಇದು ವೀಕ್ಷಕರಿಗೆ ಭಾಳ ದಿನ ಇರಂಗಿಲ್ರಿ, ಇದು ಸ್ವಲ್ಪ ದಿನ ಇರ್ತೈತಿ. ಯಾಕಂತಂದ್ರೆ ಶಾರ್ಟ್ ಪೊಸಿಷನ್ ಕವರ್ ಮಾಡ್ರೆ ಒಂದೆರಡು ದಿನ ಅಷ್ಟೇ ಇರ್ತೈತಿ. ಅದ ಕಾರಣ ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಬರ್ರಿ, ಮತ್ತೆ ಹಲವಾರು ರೀಸನ್ಗಳಿದಾವ, ಅವು ಒನ್ ಬೈ ಒನ್ ನೋಡುನು. ಮತ್ತೊಂದು ರೀಸನ್ ಏನಂತಂದ್ರೆ ವೀಕ್ಷಕರೇ, ಕಂಪ್ನಿಗಳದ Q4 earnings ಭಾಳ ಚಲೋ ಬರ್ಬೋದು ಅಂತ ಎಕ್ಸ್ಪರ್ಟ್ಗಳು ಅನುಮಾನವನ್ನ ಹಚ್ಚಾರ. ನೀವು ನೋಡಿರ್ಬೋದು Q3ನಾಗ ಕಂಪ್ನಿಗಳದ ಅರ್ನಿಂಗ್ಸ್ ಅಷ್ಟು ಚಲೋ ಬಂದಿರ್ಕಿಲ್ಲ ಇತ್ತ. ಅದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗಿತ್ರಿ. ಅನ್ನಾನ ಸ್ಟಾಕ್ಗಳು ಯಾವ ಥರ ಬಿದ್ದು ಅಂತ ನಿಮಗೆ ಗುರ್ತೈತಿ. ಬಟ್ Q4ನಾಗ ಭಾಳ ಚಲೋ ಬರ್ತೈತೆ ಅಂತ ಎಕ್ಸ್ಪರ್ಟ್ಗಳದ್ದು ಅನುಮಾನ ಐತಿ. ಅದು ಅನುಮಾನದಿಂದ ನಮ್ಮ stock market ಇವತ್ತು ಈ ಥರ ಏರಿತಂತ ನಾವು ಅನ್ಬೋದು. ಮತ್ತೊಂದು ರೀಸನ್ ಏನಂತಂದ್ರೆ ನಿಮಗೆ ಗುರ್ತೈತಿ, ಹೋದ ವಾರನಾಗ US Fed the meeting ಇತ್ತು. US Fed ಮೀಟಿಂಗ್ನಾಗ ವೀಕ್ಷಕರೇ ಮಾರ್ಕೆಟ್ದ ಔಟ್ಲುಕ್ ಭಾಳ ಚಲೋ ಕೊಟ್ರ ಅವ್ರ. ಅದ ಕಾರಣ ಈಗೇನು ನಮ್ದು ಏಪ್ರಿಲ್ ತಿಂಗಳನ್ಯಾಗ ನಮ್ಮ RBI meeting ಇರ್ತೈತಲ್ಲ ರೀ, RBI ಮೀಟಿಂಗ್ನಾಗೂ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಕಟ್ ಆಗೋ ಸಂಭಾವನೆಗಳು ಭಾಳ ಜಾಸ್ತಿ ಇದಾವ. ಅದು ಒಂದು ಅನುಮಾನದಿಂದ ನಮ್ಮ ಮಾರ್ಕೆಟ್ ಇವತ್ತು ಈ ಥರ ಏರಿತಂತ ನಾವು ಅನ್ಬೋದು. ಇದು ವೀಕ್ಷಕರೇ ಭಾಳ ದೊಡ್ಡ ಇಂಪಾರ್ಟೆಂಟ್ ಪಾಯಿಂಟ್ ಆಗ್ತೈತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನಮ್ಮ ದೇಶದ ಎಕನಾಮಿ ಮ್ಯಾಗ ಎಲ್ಲ ಗ್ಲೋಬಲ್ ಬ್ರೋಕರೇಜ್ ಫರ್ಮ್ಗಳು ಭಾಳ ಪಾಸಿಟಿವ್ ಇದಾವ. ನಿಮಗೆ ಹೇಳಿದ್ನೆ ನಾ ಶುಕ್ರವಾರ ಒಂದು ವಿಡಿಯೋ ಮಾಡಿದ್ನೆ ವೀಕ್ಷಕರೇ. ಅದೇನಂತಂದ್ರೆ ಮಾರ್ಗನ್ ಸ್ಟ್ಯಾನ್ಲಿ ಬಗ್ಗೆ. ಮಾರ್ಗನ್ ಸ್ಟ್ಯಾನ್ಲಿ ಅವರ ಸೆನ್ಸೆಕ್ಸ್ ಇದ ವರ್ಷ 1 ಲಕ್ಷ ಟಚ್ ಆಗ್ಬೋದಂತ ಅಂದಿರ್ ವೀಕ್ಷಕರೇ ಆ ರಿಪೋರ್ಟ್ನಾಗ. ಆ ರಿಪೋರ್ಟ್ ಬಗ್ಗೆ ಡೀಟೇಲ್ದಾಗ ವಿಡಿಯೋ ಮಾಡೀನಿ. ಆ ವಿಡಿಯೋ ನೋಡೋದಿದ್ರೆ ಡಿಸ್ಕ್ರಿಪ್ಷನ್ನಾಗ ವಿಡಿಯೋ ಲಿಂಕ್ ಐತಿ ಅಥವಾ I button ಐತಿ, ಆ ವಿಡಿಯೋನ ಹೋಗಿ ನೀವು ನೋಡ್ಬೋದು ವೀಕ್ಷಕರೇ. ಅದ್ರಾಗ ಮಾರ್ಗನ್ ಸ್ಟ್ಯಾನ್ಲಿ ಅವರ ನಮ್ಮ ದೇಶದ ಎಕನಾಮಿ ಮ್ಯಾಗ, ನಮ್ಮ ದೇಶದ stock market ಮ್ಯಾಗ ಭಾಳ ಪಾಸಿಟಿವ್ ಇದಾರ. ಅನಾನ ಅದು ಒಂದು ಕಾರಣ ಆಗ್ತೈತಿ ನಮ್ಮ ಮಾರ್ಕೆಟ್ ಒಮ್ಮೆ ಈ ಥರ ಏರಾಕ. ಮತ್ತೊಂದು ಎಲ್ಲಕ್ಕಿಂತ ಮೇನ್ ರೀಸನ್ ಏನಂತಂದ್ರೆ ಇವತ್ತು ನಮ್ಮ stock market ಈ ಥರ ಏರಾಕ ರುಪೀಸ್ ಸ್ಟ್ರಾಂಗ್ ಆಗತೈತ್ರಿ. ನಿಮಗೆ ಗುರ್ತೈತ್ ವೀಕ್ಷಕರೇ, $1 is equal to 87 88 rupees ತನಕ ಹೋಗಿತ್ತ. ಬಟ್ ಅದೀಗ 86ಗೆ ಬಂದೈತಿ. ಮತ್ತು 86ಗೆ ಬಂದ ಸ್ಟೇಬಲ್ ಆಗ್ಬಿಟ್ಟೈತ್ರಿ ಅಲ್ಲೇ. ಅನಾನ ಈ ವೀಕ್ಷಕರೇ ಏನು ಒಂದ್ ತಿಂಗಳನಾಗ ರುಪೀಸ್ ಭಾಳ ಬಿದ್ದಿತ್ತ, ಈಗ ಸ್ಟೇಬಲ್ ಆಗತೈತಿ ಬರ್ಬರ್ತಾ. ಅದು ಒಂದು ಪಾಸಿಟಿವ್ ಆಗ್ತೈತ್ರಿ. ಯಾಕಂತಂದ್ರ ರುಪೀಸ್ ವೀಕ್ ಆತಂತಂದ್ರೆ FIs ಇಚ್ಛೆ ಪಡಂಗಿಲ್ಲ ನಮ್ಮ ದೇಶನಾಗ ಹೂಡಿಕೆ ಮಾಡಕ.
ಬಟ್ ವೀಕ್ಷಕರಿಗೆ ರುಪೀಸ್ ಬರ್ಬರ್ತಾ ಸ್ಟ್ರಾಂಗ್ ಆಗತೈತಿ. ಅನಾನ FIIs ಕಣ್ಣ ಮತ್ತು ರುಪೀಸ್ ಮ್ಯಾಗನ ಬರತೈತಿ. ಮತ್ತು US economy ಪಾಲಿಸಿಗಳು ಅಷ್ಟು ಸರಿ ಅನಿಸ್ವಲ್ಲ ಅವ್ರಿಗೆ. ಅನಾನ ಅವ್ರು ಡೈವರ್ಸಿಫೈ ಮಾಡೋದ್ರ ಬಗ್ಗೆ ಯೋಚನೆ ಮಾಡತ್ತಾರ. ನಿಮಗೆಲ್ಲರಿಗೂ ಗುರ್ತೈತಿ, ನಮ್ಮ ದೇಶ ಜಗತ್ತದ ಎಲ್ಲಕ್ಕಿಂತ ದೊಡ್ಡ, ಅತಿ ದೊಡ್ಡ ಐದನೇ ಎಕನಾಮಿ. ಅನಾನ ನಮ್ಮ ದೇಶನಾಗನು ಸ್ವಲ್ಪ ಡೈವರ್ಸಿಫೈ ಮಾಡಬೇಕಾಗ್ತೈತಿ. ಅನಾನ ನಮ್ಮ stock market ಈ ಥರ ಇರತೈತೆ ಅಂತ ನಾವು ಅನ್ಬೋದ. ಈಗ ಬರೀ ನಂದು ಪರ್ಸ್ನಲ್ ಏನು ಡಿಸಿಷನ್ ಐತಿ stock market ಮ್ಯಾಗ, ನಂದು ಏನು ಪರ್ಸ್ನಲ್ ವ್ಯೂ ಐತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನಾರ ಈಗ ಸದ್ಯ ಯಾವುದೂ ಡಿಸಿಷನ್ ತೊಗೊಳಂಗಿಲ್ಲ. ಯಾಕಂತಂದ್ರೆ ಏಪ್ರಿಲ್ 2 ತನಕ ನಾ ವೇಟ್ ಮಾಡ್ತೇನೆ. ಏಪ್ರಿಲ್ 2ಕ್ಕೆ ಡೊನಾಲ್ಡ್ ಟ್ರಂಪ್ ಅವರ ರೆಸಿಪ್ರೋಕಲ್ ಟ್ಯಾರಿಫ್ ಹಚ್ತೇನಂತ ಹೇಳ್ಯಾರ. ಏಪ್ರಿಲ್ 2ಕ್ಕೆ ಏನ್ರೆ ಡೊನಾಲ್ಡ್ ಟ್ರಂಪ್ ಅವ್ರ ರೆಸಿಪ್ರೋಕಲ್ ಟ್ಯಾರಿಫ್ ಹಚ್ಚಿರ ವೀಕ್ಷಕರೇ, ಭಾಳ ಸ್ಟಾಕ್ಗಳು ಬೀಳ್ತಾವ. ಬಿದ್ರನ ಹೆಚ್ಚು ನಾ ಪ್ಯಾನಿಕ್ ಮಾಡಂಗಿಲ್ಲ. ನಾ ಏನು ಮಾಡ್ತೇನೆ ಅಂತಂದ್ರೆ ಕ್ವಾಲಿಟಿ ಸ್ಟಾಕ್ಗಳನ್ನು ಬಾಯ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೇನೆ. ಬಟ್ ಏಪ್ರಿಲ್ 2 ತಾರೀಕು ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರು ರೆಸಿಪ್ರೋಕಲ್ ಟ್ಯಾರಿಫ್ ಹಚ್ಚಲಿಲ್ಲ ಅಂತಂದ್ರೆ ನಾ ಹೆಚ್ಚೇನು ಟೆನ್ಷನ್ ತೊಗೊಳಂಗಿಲ್ಲ. ಯಾಕಂತಂದ್ರೆ ವೀಕ್ಷಕರು, ಏನೇನು SIP ಇರ್ತಾವ ಕಂಟಿನ್ಯೂ ಇರ್ತಾವ. ಅನಾನ ವೀಕ್ಷಕರೇ, ತನ್ನ ಮಾರ್ಕೆಟ್ ವಿ ಶೇಪ್ನಾಗ ರಿಕವರಿ ತೊಗೊಂಡ್ಬಿಡ್ತೈತಿ. ಯಾಕಂತಂದ್ರೆ ಇದು ಸದ್ಯ ಈಗ ಸದ್ಯ ಮಾರ್ಕೆಟಿಗೆ ಏನು ಅಂಜಿಗೆ ಬರತೈತೆ ಅಂತಂದ್ರೆ ರೆಸಿಪ್ರೋಕಲ್ ಟ್ಯಾರಿಫ್. ಅದು ಒಂದು ವೀಕ್ಷಕರೇ ಕ್ಲಿಯರ್ ಆತ, ಡೊನಾಲ್ಡ್ ಟ್ರಂಪ್ ಅವ್ರದ್ದು ಏನ್ರಿ ಪಾಲಿಸಿ ಕ್ಲಿಯರ್ ಆತಂತಂದ್ರೆ ಮತ್ತೇನು ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ ವೀಕ್ಷಕರೇ, ಮಾರ್ಕೆಟ್ ಕಂಟಿನ್ಯೂ ಏರ್ಕೊಂತನ ಹೋಗ್ತೈತಿ. ಈಗ 2025ದ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡೋ ವರ್ಷ ಇಲ್ಲ ವೀಕ್ಷಕರೇ. ಇಲ್ಲಿ ಬರೀ ಸರ್ವೈವ್ ಮಾಡ್ಬೇಕಾ. ನಿಮಗೆ ಇಲ್ಲಿ ರೊಕ್ಕ ಕೊಡಂಗಿಲ್ಲ, ಬಟ್ ನಾಲೆಜ್ ಭಾಳ ಕೊಡ್ತೈತಿ 2025 ಸ್ಟಾಕ್ ಮಾರ್ಕೆಟ್ನಾಗ. ನಾನು ಅದು ನಾಲೆಜ್ ತೋರಿ ಮತ್ತು ರಗಡ್ ವರ್ಷಗಳಿದಾವ, ಅವಾಗ ಬೇಕಾದ್ರೆ ನೀವು ರೊಕ್ಕ ಮಾಡ್ಬೋದು. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.